ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಓದುವ ವಿಧಾನ, ಓದಿರುವ ವಿಷಯ ಹೆಂಗೆ ನೆನಪಿಟ್ಕೋಬೇಕು ಮತ್ತು ಓದಿ ಕಂಡಪಟಿ ಅಥವಾ ಬ್ಯಾಸರಾದಕ್ರ ನಾವು ಆ ಸಬ್ಜೆಕ್ಟನ್ನು ಹೆಂಗೆ ಮತ್ತೆ ಪುನರಾವಲೋಕನ ಮಾಡ್ಕೋಬೇಕು, ರೀಕನ್ಸ್ಟ್ರಕ್ಟ್ ಆಫ್ the matters. ಅಂದ್ರೆ ನಾವು ಈ ಖಾಲಿ ಕೂತಕ್ರ ಚಟುವಟಿಕೆ ಹೆಂಗೆ ಮಾಡಿಕೊಂಡು ಇನ್ನೂ ಆ ಸಬ್ಜೆಕ್ಟನ್ನು ಜಾಸ್ತಿ ನೆನಪಿಟ್ಕೊಳ್ಳೋದು. ಒಂದು ಪದದಿಂದ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಅಂತ್ಯನೇ ಇರಬಾರ್ದು. ಆ ರೀತಿ ಸಬ್ಜೆಕ್ಟ್ ಕನ್ಸ್ಟ್ರಕ್ಟ್ ಹೆಂಗ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ ರೀ. ಏನ್ ಬರ್ತದೆ ಗೊತ್ತನ್ರಿ? Knowledge is power, reading is super power, success is atomic power ಅಂತಾರೆ. ಹಾಗಾಗಿ ನಾವು ನಾಲೆಜ್ ಅನ್ನೋದು ಏನದ, ನಮ್ಮನ್ನು ಪವರ್ ಪವರ್ಫುಲ್ ವ್ಯಕ್ತಿಯನ್ನಾಗಿ ಮಾಡ್ತದೆ. ಹಾಗಾಗಿ ಏನದಂದ್ರ ರೀಡಿಂಗ್ is super power. ಓದ್ತಾ ಓದತ್ತೆ ಹೋದಂತೆ ನಾವು ಇನ್ನೂ ಹೆಚ್ಚಿಗೆ ಉತ್ಸಾಹಕರಾಗ್ತೀವಿ, ಹೆಚ್ಚು ಆಳವಾದ ವಿಷಯಗಳನ್ನು ತಿಳ್ಕೊಳಕ್ ಸಹಾಯಕ ಆಗ್ತದ. ಯಾವಾಗ ಸಕ್ಸಸ್ ಆಗ್ತದ ಅಟಾಮಿಕ್ ಪವರ್ ಅಂದ್ರ ನಿಮ್ಮದು ರಿಸಲ್ಟ್ ಬಿಟ್ಟ ದಿನ ನಿಮ್ಮ ದೋಸ್ತರಿಗೆ, ನಿಮ್ಮ ರಿಲೇಷನ್ ಅಥವಾ ನಿಮ್ಮ ತಾಲೂಕದೊಳಗ ಎಲ್ಲ ಕಡೆಗೆ ನಿಮ್ಮ ಹೆಸರು ಪ್ರಚಾರ ಆಗಿರ್ತದ. ಏನ್ ಅದು ಏನದಂದ್ರ ಅಟಾಮಿಕ್ ಪವರ್. ಅದಕ್ಕೆ ಏನದಂದ್ರ knowledge is power, reading is super power, ಹಾಗಾದ್ರೆ ಸಕ್ಸಸ್ is atomic power. ಹಿಂಗ ನಾವು ಅನ್ಕೊಂಡು ಓದ್ಬೇಕಾಗ್ತದ. ಇಲ್ಲೇ ಸ್ವಲ್ಪ ಮಾಡ್ಕೋಬೇಕ್ರಿ. ಒಂದು ಬಿಳಿ ಹಾಳಿ ತೊಗೊಂಡ್ ಕೇಸ ಸುಮ್ಮನೆ ಹಿಂಗ ಹವ್ಯಾಸಕ್ಕಾಗಿ ನೀವೇ ಕನ್ಸ್ಟ್ರಕ್ಟ್ ಮಾಡ್ಕೊತ ಹೋರಿ, ಖುಷಿ ಅದ್ರ ಮ್ಯಾಗನು ಬರ್ತಾವ.
ಬಿಡ್ತದೆ ಸರ್ ಇದು.
ನೀವು ಯಾವ ಪದ ತಗೊಂಡು ಸಂಖ್ಯೆ ತಗೊಂಡು ಹೆಂಗೆ ಓದ್ರಿ, ಒಟ್ಟ ಆ ಸಬ್ಜೆಕ್ಟ್ ಓದಿದ್ದನ್ನ ರೀಕಾಲ್ ಮಾಡ್ತಾ ಇರ್ರಿ. ಹಿಂಗ ಎ ಸಿ ಡಿ ಇವತ್ತರ ಮ್ಯಾಗನು ಎಷ್ಟೋ ರಚನೆ ಮಾಡ್ಕೊತ ಹೋಗ್ಬೋದ್ರಿ. ನಾವು ಓದಿರುವ ವಿಷಯಕ್ಕೆ ಜಾಯಿಂಟ್ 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 ಮಾಡ್ಕೊತ ಹೋಗೋದು. ಎ ಫಾರ್ ಆಪಲ್. ಆಪಲ್ ಅಂದ್ರೆ ಏನು? ಸೇಬು ಹಣ್ಣು. ಇದು ಎಂತ ಹಣ್ಣು ಅಂದ್ರೆ ಫಾಲ್ಸ್ ಫ್ರೂಟ್, ಸುಳ್ಳು ಹಣ್ಣು ಆಗಿದೆ. ಇದಕ್ಕೆ ಮತ್ತೆ ಯಾವ್ಯಾವ ಜೋಡಿ ಮಾಡಬೇಕು? ಗೋಡಂಬಿ, ಇದನ್ನು ಸುಳ್ಳು ಹಣ್ಣು ಆಗಿದೆ. ಹೌದ್ರೆ? ಚೆರ್ರಿ ಹಣ್ಣು, ಇದನ್ನು ಸುಳ್ಳು ಹಣ್ಣು ಆಗಿದೆ. ಫಾಲ್ಸ್ ಫ್ರೂಟ್ಗಳದ ಬರ್ತಾವ. ಎಲ್ ಗೋಡಂಬಿಗೆ ಏನು ಔಷಧಿ ಹೊಡಿತಾರ ಅಂತ ಕೇಳ್ತಾರ. ಎಂಡೋಸಲ್ಫಾನ್ ಅಂತೇಳಿ ಹೊಡಿತಿದ್ರು. ಎಲ್ಲಿ ಅಂದ್ರೆ ದಕ್ಷಿಣ ಕನ್ನಡದಾಗ ಇದು ಬಹಳ ಸಮಸ್ಯೆ ಆಯ್ತು. ಈ ಎಂಡೋಸಲ್ಫಾನ್ ಎನ್ನುವ ಕೀಟನಾಶಕ ಔಷಧಿಯನ್ನು ಸರ್ಕಾರ ನಿಷೇಧ ಮಾಡ್ಯಾರ. ಯಾಕಂದ್ರೆ ಇದು ಪರಿಸರ ಹಾನಿಕಾರಕವಾಗಿದೆ. ಸೇಬು ಹಣ್ಣು ಎಲ್ಲಿ ಚಲೋ ಬೆಳಿತಾರ? ಕಾಶ್ಮೀರದ ಕಾ ವ್ಯಾಲಿದೊಳಗೆ ಬೆಳಿತಾರ. ಮತ್ತೆ ಎಲ್ಲಿ ಬೆಳಿತಾರ? ಹಿಮಾಚಲ ಪ್ರದೇಶದ ಕಾಂಗ್ರಾ ಕಣಿವೆದೊಳಗ ಸೇಬು ಹಣ್ಣು ಬೆಳಿತಾರ. ಇದು ಎಸ್ ಎಸ್ ಸಿ ಕ್ವಶನ್ ಕೇಳಿದ್ರು. ಇನ್ನ ಕಾಶ್ಮೀರ ಮತ್ತೆ ಎದಕ್ಕೆ ಫೇಮಸ್ ಅದ? ಕೇಸರಿ ಅಂತೇಳಿ ಬೆಳೀತದ. ಕೇಸರಿ ಎನ್ನುವುದು ಎದರದಿಂದ ತೋತಾರ? ಹೂವಿನ ಭಾಗ ಸ್ಟೈಲಿ ಮತ್ತು ಸ್ಟಿಗ್ಮಾದಿಂದ ತೋತೀವಿ. ಸ್ಟೈಲಿ ಮತ್ತು ಸ್ಟಿಗ್ಮಾ ಅಂತೇಳಿ ಬರ್ತದಲ್ಲ, ಅದರದಿಂದ ತೋತೀವಿ, ಹೂವಿನ ಭಾಗದಿಂದ ಕೇಸರಿ. ಪ್ರಪಂಚದ ಕೇಸರಿ ಉತ್ಪಾದನೆ ಮಾಡುವ ಏಕೈಕ ಪ್ರದೇಶ ಅಂದ್ರೆ ಜಮ್ಮು ಕಾಶ್ಮೀರದಾಗ ಮಾತ್ರ ಸಿಗ್ತದ ಅಂದಂಗ. ನಿಮಗೆ ಏನು ನೆನಪು ಬರ್ತದ one by one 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 construct ಮಾಡಿ.
ಕನ್ಸ್ಟ್ರಕ್ಟ್ ನೀವೇ ಮಾಡಕ್ ಚಾಲೂ ಮಾಡಿದಿರಿ ಅಂದ್ರ ಆ ಸಬ್ಜೆಕ್ಟ್ಕ ಒಂದು ಖುಷಿ ಸಿಗ್ತದ, ಎಲ್ಲಾರ್ ಜನಿಸ್ತದ. ಇದು ಯಾವಾಗ ಬಹಳಷ್ಟು ಓದೋದು ಬಳಕ ಖಾಲಿ ಕುಂತು ಬ್ಯಾಸರ ಅನ್ಸ್ದಕ್ಕರ ಈ ರೀತಿಯಾದ ಚಟುವಟಿಕೆ ಮಾಡ್ಕೊತ ಹೋಗ್ಬೇಕು. ಇದನ್ನ ನಾವು ರೀಕಾಲ್ ಮಾಡ್ಕೊಂಡಂಗನು ಆಗ್ತದ, ಎಕ್ಸಾಮ್ದೊಳಗ ಇದರದ ಖುಷಿನೂ ನಮಗೆ ಸಿಗ್ತಾವ. ಏನ್? ಎಲ್ಲರಿಗೂ ಧನ್ಯವಾದಗಳು.